ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಹೊಸ ಆವಿಷ್ಕಾರ ಆದರೆ ಸಾಕು, ಅದನ್ನು ಇನ್ವೆಂಟ್ ಆಗಿ ಡಿಸ್ಕವರಿ ಮಾಡಿದ್ದು ಬೇರೆ ಬೇರೆ ದೇಶಗಳಿಗೆ ಸೇರಿದವರೇ ಆಗಿರ್ತಾರೆ. ಆದರೆ ನಮ್ಮ ಇಂಡಿಯನ್ಸ್ ಹೆಸರು ತುಂಬ ಕಡಿಮೆ ಕೇಳುತ್ತೆ. ಈ ರೀತಿ ಯಾಕೆ ಅಂತ ನೀವು ಯಾವತ್ತಾದರೂ ಯೋಚಿಸಿದಿರಾ? ನಮ್ಮ ವಿಜ್ಞಾನಿಗಳ ಹೆಸರು ಇಲ್ಲ ಅಂದ ಮಾತ್ರಕ್ಕೆ ನಮ್ಮ ಪೂರ್ವಿಕರು ಯಾವುದು ಕಂಡಿರ್ದಿಲ್ಲ ಅಂತ ಅಲ್ಲ. ನಮ್ಮ ದೇಶ ಕೇವಲ ವಿವಿಧ ಧರ್ಮ, ಫಿಲಾಸಫಿಗೆ, ಲಿಟ್ರೇಚರ್ಗೆ ಅಷ್ಟೇ ಅಲ್ಲ, ಮ್ಯಾಥಮೆಟಿಕ್ಸ್ಗೆ, ಆಸ್ಟ್ರೋನಾಮಿಗೆ, ಸೈನ್ಸ್ಗೆ, ಮೆಡಿಸಿನ್ಗೆ, ಆಯುರ್ವೇದಕ್ಕೆ, ಯೋಗಕ್ಕೆ, ಅನೇಕ ಫೀಲ್ಡ್ಗಳಿಗೆ ತವರು ಮನೆ. ಇನ್ಫ್ಯಾಕ್ಟ್ ಈ ಫೀಲ್ಡ್ಗಳಲ್ಲಿ ನಮ್ಮ ಪೂರ್ವಿಕರು ಮಾಡಿರೋ ಕೃಷಿ ಅಷ್ಟಿಷ್ಟಲ್ಲ. ಆಗಿದ್ರೆ ನಮ್ಮ ದೇಶದ ವಿಜ್ಞಾನಿಗಳಿಗೆ ಏಕೆ ಹೆಸರು ಬರಲಿಲ್ಲ? ನಮ್ಮ ದೇಶದ ಗ್ರಂಥಗಳು ಪಶ್ಚಿಮ ದೇಶಕ್ಕೆ ಹೋಗಿದ್ದೇಗೆ? ಎಲ್ಲದಕ್ಕೂ ಮಿಗಿಲಾಗಿ ನಮ್ಮ ದೇಶದ ಶಾಸ್ತ್ರಜ್ಞರು ಬೇರೆ ಬೇರೆ ರಂಗಗಳಲ್ಲಿ ಯಾವ ರೀತಿ ಸಾಧನೆಗಳನ್ನ ಮಾಡಿದ್ದಾರೆ? ಈ ರೀತಿ ಅನೇಕ ಪ್ರಶ್ನೆಗಳಿಗೆ ಉತ್ತರನೇ ಈ ವಿಡಿಯೋ. ಮೊದಲು ನಮ್ಮ ಹಿರಿಯರು ಮ್ಯಾಥಮೆಟಿಕ್ಸ್, ಆಸ್ಟ್ರೋನಮಿ, ಸೈನ್ಸ್ನಲ್ಲಿ ಮಾಡಿದ ಸಾಧನೆಗಳನ್ನ ನೋಡೋದಾದ್ರೆ ಶಾಕಿಂಗ್ ವಿಷಯ ಏನಂದ್ರೆ, ಪ್ರೆಸೆಂಟ್ ಇರೋ ತುಂಬಾ ಮ್ಯಾಥಮೆಟಿಕ್ಸ್ನ ಥಿಯರಮ್ಸ್, ಕಾನ್ಸೆಪ್ಟ್ಗಳು ನಮ್ಮ ಏನ್ಷಿಯಂಟ್ ಮ್ಯಾಥಮೆಟಿಷಿಯನ್ಸ್ಗೆ ಮೊದಲೇ ಗೊತ್ತಿತ್ತು. ಆದ್ರೆ ಅವುಗಳಿಗೆ ಸಂಬಂಧಿಸಿದ ಸರಿಯಾದ ಟೆಕ್ಸ್ಟ್ಗಳು, ಪಬ್ಲಿಕೇಶನ್ಗಳು ಇಲ್ದಿರ ಇರೋದ್ರಿಂದ ಇವತ್ತು ವೆಸ್ಟರ್ನ್ ಮ್ಯಾಥಮೆಟಿಷಿಯನ್ಸ್ಗೆ ಸಿಕ್ಕ ಪ್ರಖ್ಯಾತಿ ನಮ್ಮ ಪೂರ್ವಿಕರಿಗೆ ಸಿಕ್ಕಿಲ್ಲ. ಎಕ್ಸಾಂಪಲ್ಗೆ ಇವತ್ತು ಫಾದರ್ ಆಫ್ ಜಾಮಿಟ್ರಿ ಅಂತ ಕರೆಸಿಕೊಳ್ಳೋ ಏನ್ಷಿಯಂಟ್ ಗ್ರೀಕ್ ಮ್ಯಾಥಮೆಟಿಷಿಯನ್ ಆಗಿರ್ತಕ್ಕಂತಹ ಯೂಕ್ಲಿಡ್ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಆದ್ರೆ ಆತನಿಗಿಂತ ಮುಂಚೆನೆ ನಮ್ಮ ಪೂರ್ವ ಶಾಸ್ತ್ರಜ್ಞರು ದೊಡ್ಡ ದೊಡ್ಡ ಇನ್ವೆನ್ಷನ್ಸ್ನ ಮಾಡಿದ್ರು. ಅದರಲ್ಲಿ ಮೊದಲನೆಯವರು ಬೌದ್ಧಾಯನ. ಈತನ ಪುಸ್ತಕದಲ್ಲಿ ಅನೇಕ ಥಿಯರಮ್ಸ್ನ, ಕಾನ್ಸೆಪ್ಟ್ಗಳನ್ನ ಬರೆದಿದ್ದಾರೆ. ಇದನ್ನ ವೆಸ್ಟರ್ನ್ ದೇಶದ ವಿಜ್ಞಾನಿಗಳು ಮತ್ತೆ ರೀಡಿಸ್ಕವರ್ ಮಾಡಿದ್ರು. ಈ ಪ್ರಪಂಚದಲ್ಲಿ ಪೈ ವ್ಯಾಲ್ಯೂನ ಮೊಟ್ಟ ಮೊದಲು ಕ್ಯಾಲ್ಕುಲೇಟ್ ಮಾಡಿದ ಮ್ಯಾಥಮೆಟಿಷಿಯನ್ ನಮ್ಮ ಬೌದ್ಧಾಯನ. ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಈ ಪೈ ವ್ಯಾಲ್ಯೂನಿಂದಾನೇ ಒಂದು ಸರ್ಕಲ್ನ ಏರಿಯಾ, ಸರ್ಕಂಫರೆನ್ಸ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಲ್ಲದೆ ಪೈಥಾಗರಸ್ ಥಿಯರಮ್ನ ಪೈಥಾಗರಸ್ಗಿಂತ ಮುಂಚೆನೆ ಬೌದ್ಧಾಯನ ಬರೆದಂತಹ ಸುಲ್ವ ಸೂತ್ರ ಅನ್ನೋ ಪುಸ್ತಕದಲ್ಲಿ ಕ್ಲಿಯರ್ ಆಗಿ ವಿವರಿಸಿದ್ದಾರೆ. ನಂಬರ್ 2, ಆರ್ಯಭಟ. ನನಗ್ ಗೊತ್ತಿರೋ ಹಾಗೆ ಈತನ ಹೆಸರನ್ನ ಕೇಳ್ದಿರ ಇರೋರೇ ಇಲ್ಲ. ನಮ್ಮ ಬೌದ್ಧಾಯನ ತರಾನೇ ನಮ್ಮ ಆರ್ಯಭಟ ಪೈ ವ್ಯಾಲ್ಯೂನ ಇಂಡಿಪೆಂಡೆಂಟ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರು. ಇವರ ಪ್ರಕಾರ ಪೈನ ಅಪ್ರಾಕ್ಸಿಮೇಟ್ ವ್ಯಾಲ್ಯೂ 3.1416. ಅದು 4000 ವರ್ಷಗಳ ಹಿಂದೆ ಕ್ಯಾಲ್ಕುಲೇಟ್ ಮಾಡಿದ್ದು. ಈತ ಒಬ್ಬ ಮ್ಯಾಥಮೆಟಿಷಿಯನ್, ಆಸ್ಟ್ರೋನಾಮರ್, ಆಸ್ಟ್ರಾಲಜರ್, ಫಿಸಿಸಿಸ್ಟ್ ಕೂಡ ಹೌದು. ಈತ ತನ್ನ 23ನೇ ವಯಸ್ಸಿಗೆ ದ ಆರ್ಯಭಟಿಯ ಅನ್ನೋ ಪುಸ್ತಕವನ್ನ ಬರೆದ್ರು. ಅದರಲ್ಲಿ ತುಂಬಾ ಅಡ್ವಾನ್ಸ್ಡ್ ಮ್ಯಾಥಮೆಟಿಕ್ಸ್ ಕಾನ್ಸೆಪ್ಟ್ಸ್ ನ ಬಳಸಿದ್ದಾರೆ. ಅಷ್ಟೇ ಅಲ್ಲದೆ ಈ ಬುಕ್ಕಲ್ಲಿ decimal system, number theory, geometry, trigonometry, algebra, astronomy ಇವುಗಳಿಗೆ ಸಂಬಂಧಿಸಿದ ಅನೇಕ ಎಕ್ಸ್ಪ್ಲನೇಷನ್ಸ್ ಇದೆ. ಇದಲ್ಲದೆ ಆರ್ಯಭಟ ಅಂದಾಕ್ಷಣ ನಮ್ಮ ಮೈಂಡ್ಗೆ ಬರೋದೇ ಆತ ಇನ್ವೆಂಟ್ ಮಾಡಿದ ಝೀರೋ. ಇದು ಭೂಮಿ ಮತ್ತು ಚಂದ್ರನ ನಡುವೆ ಇರೋ ದೂರವನ್ನ ಕ್ಯಾಲ್ಕುಲೇಟ್ ಮಾಡೋಕೆ ತುಂಬಾ ಹೆಲ್ಪ್ ಆಗಿದೆ. ಅಷ್ಟೇ ಅಲ್ಲದೆ ಸ್ಪೇಸ್ ಸೈನ್ಸ್ ಬಗ್ಗೆ ನಮ್ಮ ಆರ್ಯಭಟ ಸೋಲಾರ್ ಸಿಸ್ಟಮ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಸಿದ್ಧಾಂತವನ್ನ ಕೊಟ್ಟಿದ್ದಾರೆ. ಆದ್ರೆ ದುರದೃಷ್ಟವತ್ ಆ ಸಂದರ್ಭದಲ್ಲಿ ಅದನ್ನ ಯಾರೂ ನಂಬಲಿಲ್ಲ. ಆದ್ರೆ ಈಗಿನ ಸೈಂಟಿಸ್ಟ್ಗಳು ಆರ್ಯಭಟ ಹೇಳಿದ್ದೇ ನಿಜ ಅಂತ ಪ್ರೂವ್ ಮಾಡಿದ್ದಾರೆ. ಅದೇನಂದ್ರೆ ಆತ ಮಾಡಿದ ಆಸ್ಟ್ರೋನಾಮಿಕಲ್ ಅಬ್ಸರ್ವೇಷನ್ ಪ್ರಕಾರ ನಮ್ಮ ಅರ್ತ್ ಅನ್ನೋದು ರೆಸ್ಟ್ ಪೊಸಿಷನ್ ಅಲ್ಲಿ ಇರಲ್ಲ. ನಮ್ಮ ಅರ್ತ್ ತನ್ನ ಆಕ್ಸಿಸ್ ಅಲ್ಲಿ ರೊಟೇಟ್ ಆಗೋ spherical body. Aryabhata heliocentric concept ಬಗ್ಗೆ ಕೂಡ ಪ್ರಸ್ತಾಪಿಸಿದ್ರು. ಇದರ ಪ್ರಕಾರ ನಮ್ಮ ಸೋಲಾರ್ ಸಿಸ್ಟಮ್ನಲ್ಲಿರೋ ಅಷ್ಟು ಗ್ರಹಗಳು ಸೂರ್ಯನ ಸುತ್ತ ತಿರುಗುತ್ತೆ. ಕೇವಲ ಅಷ್ಟೇ ಅಲ್ಲ, ಈತ ಚಂದ್ರಗ್ರಹಣ ಸೂರ್ಯಗ್ರಹಣದ ಬಗ್ಗೆ ಸೈಂಟಿಫಿಕ್ ಆಗಿ ವಿವರಿಸಿದ್ರು. ಅದಕ್ಕಿಂತ ಮುಂಚೆ ಗ್ರಹಣ ಅಂದ್ರೆ ರಾವು, ಕೇತು ಅಥವಾ ಯಾವುದಾದ್ರೂ ರಾಕ್ಷಸ ಸೂರ್ಯನನ್ನ ನುಂಗ್ದಾಗ ಆಗುತ್ತೆ ಅಂತ ನಂಬೋರು. ಆರ್ಯಭಟ ಮಾಡಿದ ಆವಿಷ್ಕಾರಗಳನ್ನ ಗುರುತಿಸಿ ಏಪ್ರಿಲ್ 19, 1975ರಲ್ಲಿ ಲಾಂಚ್ ಮಾಡಿದ ಭಾರತದ ಮೊಟ್ಟ ಮೊದಲ ಸ್ಯಾಟಲೈಟ್ಗೆ ಆರ್ಯಭಟ ಅವರನ್ನ ಹೆಸರು ಇಟ್ಟಿದ್ದಾರೆ. ನಂಬರ್ 3 ಬ್ರಹ್ಮಗುಪ್ತ. ಆರ್ಯಭಟ ನಂತರ 7ನೇ ಶತಾಬ್ದದಲ್ಲಿ ಜನಿಸಿದ ಬ್ರಹ್ಮಗುಪ್ತ ಗಣಿತಶಾಸ್ತ್ರವನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದ್ರು. ಈತ ಯೂಸ್ ಮಾಡಿದ ಮಲ್ಟಿಪ್ಲಿಕೇಶನ್ ಟೆಕ್ನಿಕ್ಗಳು ಮತ್ತು ಇವತ್ ನಾವು ಯೂಸ್ ಮಾಡ್ತಿರೋ ಮಲ್ಟಿಪ್ಲಿಕೇಶನ್ ಟೆಕ್ನಿಕ್ಗಳು ಸೇಮ್ ಇದೆ. ಈತ ಮ್ಯಾಥಮೆಟಿಕ್ಸ್ ನಲ್ಲಿ ಝೀರೋ ಜೊತೆ ರಿಲೇಟ್ ಆಗೋ ಆಪರೇಷನ್ಸ್ ನ ಇಂಟ್ರಡ್ಯೂಸ್ ಮಾಡಿದ್ರು. ಅಷ್ಟೇ ಅಲ್ಲದೆ ಈತ ಬ್ರಹ್ಮಸ್ಫುಟ ಸಿದ್ಧಾಂತ ಅನ್ನೋ ಪುಸ್ತಕ ಕೂಡ ಬರೆದಿದ್ದಾರೆ. ಈ ಪುಸ್ತಕದಿಂದಲೇ ಅರಬ್ಬರಿಗೆ ನಮ್ಮ ಇಂಡಿಯನ್ ಮ್ಯಾಥಮೆಟಿಕಲ್ ಸಿಸ್ಟಮ್ ಬಗ್ಗೆ ತಿಳಿದಿದ್ದು. ಅಲ್ಲದೆ ಈ ಪುಸ್ತಕದಲ್ಲಿ ಆ ಕಾಲದಲ್ಲೇ ಆಸ್ಟ್ರೋನಾಮರ್ಸ್ ಯೂಸ್ ಮಾಡಿದಂತಹ ಆಸ್ಟ್ರೋನಾಮಿಕಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಕ್ಲಿಯರ್ ಆಗಿ ವಿವರಿಸಿದ್ರು. ಇನ್ನು ನಂಬರ್ 4 ಭಾಸ್ಕರಾಚಾರ್ಯ. ಬ್ರಹ್ಮಗುಪ್ತ ನಂತರ 5 ಶತಾಬ್ದಗಳ ನಂತರ ಅಂದ್ರೆ 12ನೇ ಶತಾಬ್ದದಲ್ಲಿ ಜನಿಸಿದ ಭಾಸ್ಕರಾಚಾರ್ಯ ಆತನ ಕಾಲದಲ್ಲಿ ಅತಿ ದೊಡ್ಡ ಮ್ಯಾಥಮೆಟಿಷಿಯನ್. ಇವರು ನಮ್ಮ ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿ ಜನಿಸಿದ್ದು. ಇವರ ಸಿದ್ಧಾಂತ ಶಿರೋಮಣಿ ಅನ್ನೋ ಫೇಮಸ್ ಬುಕ್ ಕೂಡ ಬರೆದಿದ್ದಾರೆ. ಇದರಲ್ಲಿ 4 ಭಾಗಗಳಿವೆ. ಅವೇ ಲೀಲಾವತಿ ಅಂದ್ರೆ ಅರ್ಥಮೆಟಿಕ್, ಬೀಜಗಣಿತ ಅಂದ್ರೆ ಆಲ್ಜಿಬ್ರಾ, ಗೋಳಾಧ್ಯಾಯ ಅಂದ್ರೆ ಸ್ಪಿಯರ್ಸ್ ಮತ್ತು ಗ್ರಹಗಣಿತ ಅಂದ್ರೆ ಮ್ಯಾಥಮೆಟಿಕ್ಸ್ ಆಫ್ ಪ್ಲಾನೆಟ್ಸ್. 19ನೇ ಶತಾಬ್ದದಲ್ಲಿ ಜೇಮ್ಸ್ ಟೇಲರ್ ಲೀಲಾವತಿ ಸೆಕ್ಷನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ರು. ಇದರಿಂದ ಇಡೀ ಜಗತ್ತಿಗೆ ಭಾಸ್ಕರಾಚಾರ್ಯರ ಪ್ರತಿಭೆ ಬಗ್ಗೆ ಗೊತ್ತಾಗುತ್ತೆ. ಇವರು ಆಲ್ಜಿಬ್ರಾಯಿಕ್ ಈಕ್ವೇಶನ್ಸ್ ನ ಸಾಲ್ವ್ ಮಾಡೋಕೆ ಸೈಕ್ಲಿಕ್ ಮೆಥಡ್ಸ್ ನ ಕಂಡುಹಿಡಿದಿದ್ರು. ಆ ನಂತರದ ಕಾಲದಲ್ಲಿ ಇದೇ ಕಾನ್ಸೆಪ್ಟ್ಸ್ ನ ಯುರೋಪಿಯನ್ರು ಕಾಪಿ ಮಾಡಿ ಇನ್ವರ್ಸ್ ಸೈಕ್ಲಿಕ್ ಮೆಥಡ್ ಅಂತ ಪಾಪ್ಯುಲರ್ ಮಾಡಿದ್ರು. ಇನ್ನು ನಂಬರ್ 5 ಮಹಾವೀರಾಚಾರ್ಯ. ಈ ಮಹಾವೀರಾಚಾರ್ಯ 850 ADಯಲ್ಲಿ ಗಣಿತ ಸಾರ ಸಂಗ್ರಹ ಅನ್ನೋ ಪುಸ್ತಕವನ್ನ ಬರೀತಾರೆ. ಇದು ಪ್ರಸ್ತುತ ಇರೋ ಆಲ್ಜಿಬ್ರಾ ಬುಕ್ಗೆ ಸಿಮಿಲರ್ ಇದೆ. ಇಷ್ಟೇ ಅಲ್ಲದೆ ಈತ ಜಾನ್ ನೇವಿಯರ್ಗಿಂತ ಮುಂಚೆ LCM ನ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಹೇಳಿದ್ರು. ಮ್ಯಾಥಮೆಟಿಕ್ಸ್ ಮತ್ತು ಆಸ್ಟ್ರೋನಮಿ ಜೊತೆ ಸೈನ್ಸ್ ಫೀಲ್ಡ್ ನಲ್ಲಿ ನಮ್ಮ ಪೂರ್ವಜರು ತುಂಬಾನೇ ವರ್ಕ್ ಮಾಡಿದ್ದಾರೆ. ನಂಬರ್ 1 ಕಣದ. ಸೈನ್ಸ್ ಅಂತ ಬಂದಾಕ್ಷಣ ಬರೋ ಮೊದಲ ಹೆಸರು ಮಹರ್ಷಿ ಕಣದ. 6th century BCಯಲ್ಲಿ ಜನಿಸಿದ ಕಣದ ಅವರ ಮೂಲ ಹೆಸರು ಆಲುಕ್ಯ. ಆದ್ರೆ ಚಿಕ್ಕ ವಯಸ್ಸಿನಿಂದ ಈತನ ಇಂಟ್ರೆಸ್ಟ್ ಕಣ ಅಂದ್ರೆ ಮೈನ್ಯೂಟ್ ಪಾರ್ಟಿಕಲ್ ಮೇಲೆ ಇದ್ದಿದ್ರಿಂದ ಈತನ ಹೆಸರು ಕಣದ ಆಗಿ ಬದಲಾಯಿತು. ಶಾಕಿಂಗ್ ವಿಷಯ ಏನಂದ್ರೆ ಜಾನ್ ಡಾಲ್ಟನ್ನ ಫಾದರ್ ಆಫ್ ಅಟಾಮಿಕ್ ಥಿಯರಿ ಅಂತ ಕರಿತೀವಿ. ಆದ್ರೆ ಈತನಿಗಿಂತ 2600 ವರ್ಷಗಳಿಂದೇನೆ ಈ ಕಣದ ಮಹರ್ಷಿ ಅಟಾಮಿಕ್ ಥಿಯರಿ ಬಗ್ಗೆ ವಿವರಿಸಿದ್ರು. ಅದು ಆಲ್ಮೋಸ್ಟ್ ಅಕ್ಯುರೇಟ್ ಆಗಿತ್ತು. ಇನ್ನು ನಂಬರ್ 2 ವರಹ ಮಿಹಿರ. ಕಣದ ಮಹರ್ಷಿಯ ನಂತರ 6th century ADಯಲ್ಲಿ ಜನಿಸಿದ ವರಹ ಮಿಹಿರ ನಮ್ಮ ಏನ್ಷಿಯಂಟ್ ಇಂಡಿಯಾದ ಎರಡನೇ ದೊಡ್ಡ ವಿಜ್ಞಾನಿ. ಇವರು ಹೈಡ್ರಾಲಜಿ, ಜಿಯಾಲಜಿ, ಎಕಾಲಜಿ, ಆಸ್ಟ್ರಾಲಜಿ ಅಂದ್ರೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅಲ್ಲದೆ ಭೂಮಿಯಲ್ಲಿ ಗ್ರೌಂಡ್ ವಾಟರ್ ಎಲ್ಲಿದೆ ಅಂತ ಹೇಳೋಕೆ ಇವರು 6 ಪ್ರಾಣಿಗಳು 30 ಸಸ್ಯಗಳ ಹೆಸರನ್ನ ಹೇಳ್ತಾರೆ. ಅಂದ್ರೆ ಈ ಪ್ರಾಣಿಗಳು ಸಸ್ಯಗಳು ಎಲ್ಲಿರುತ್ತೋ ಅಲ್ಲಿ ಗ್ರೌಂಡ್ ವಾಟರ್ ಸಮೃದ್ಧಿಯಾಗಿರುತ್ತೆ ಅಂತ. ಅಲ್ಲದೆ ಇವರು ಬೃಹತ್ ಸಂಹಿತ ಅನ್ನೋ ಪುಸ್ತಕದಲ್ಲಿ ಅರ್ಥ್ಕ್ವೇಕ್ ಭೂಕಂಪದ ಬಗ್ಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಪಂಚ ಸಿದ್ಧಾಂತಿಕ ಅನ್ನೋ ಪುಸ್ತಕದಲ್ಲಿ 5 ಆಸ್ಟ್ರೋನಾಮಿಕಲ್ ಸಿಸ್ಟಮ್ಸ್ ಬಗ್ಗೆ ಕ್ಲಿಯರ್ ಆಗಿ ಡಿಸ್ಕ್ರೈಬ್ ಮಾಡಿರ್ತಾರೆ. ಇನ್ನು ನಮ್ಮ ಪೂರ್ವ ಶಾಸ್ತ್ರಜ್ಞರು ಕೆಮಿಸ್ಟ್ರಿಯಲ್ಲಿನ ಕಾಂಟ್ರಿಬ್ಯೂಷನ್ ನೋಡೋದಾದ್ರೆ number 1 Acharya Nagarjuna. 10th century ADಯಲ್ಲಿ ಜನಿಸಿದ ನಾಗಾರ್ಜುನ ಕೆಮಿಸ್ಟ್ರಿಯಲ್ಲಿನ ವಿಶೇಷ ಕೃಷಿ ಮಾಡಿದ್ದಾರೆ. ಆತ ತನ್ನ ಇಡೀ ಜೀವನವನ್ನೇ ಯಾವುದಾದ್ರೂ ಮೆಟಲ್ನ ಗೋಲ್ಡ್ ಆಗಿ ಹೇಗೆ ಕನ್ವರ್ಟ್ ಮಾಡಬೇಕು ಅನ್ನೋದ್ರಲ್ಲೇ ಕಳೆದ್ಬಿಟ್ರು. ಇದನ್ನ ಆಲ್ಕೆಮಿ ಅಂತ ಕರೀತಾರೆ. ಆದ್ರೆ ಈತ ತನ್ನ ಪ್ರಯತ್ನದಲ್ಲಿ ಸಕ್ಸಸ್ ಆಗ್ಲಿಲ್ಲ. ಆತ ಸಕ್ಸಸ್ ಆಗಿಲ್ಲ ಅಂದ್ರು ಆ ಪ್ರೊಸೆಸ್ನಲ್ಲಿ ಇವರು ಗೋಲ್ಡ್ ಪೇಟೆಂಟ್ ಟೆಕ್ನಾಲಜಿನ ಡೆವಲಪ್ ಮಾಡಿದ್ರು. ಈ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡೆ 1 ಗ್ರಾಮ್ ಗೋಲ್ಡ್ ತಯಾರು ಮಾಡ್ತಿರೋದು. ಇವರು ಬರ್ದಿರೋ ರಸ ರತ್ನಾಕರ ಅನ್ನೋ ಪುಸ್ತಕದಲ್ಲಿ ಗೋಲ್ಡ್, ಸಿಲ್ವರ್, ಟಿನ್, ಕಾಪರ್ನಂತಹ ಮೆಟಲ್ಗಳನ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಡೀಟೇಲ್ಡ್ ಆಗಿ ವಿವರಿಸಿದ್ದಾರೆ. ಮೆಟಾಲಜಿಯಲ್ಲಿ ನಮ್ಮ ವಿಜ್ಞಾನಿಗಳ ಹಿರಿಮೆ ಗೊತ್ತಾಗ್ಬೇಕಂದ್ರೆ ಗುಪ್ತರ ಕಾಲದಲ್ಲಿನ ಆ ಕಾಲದಲ್ಲಿ ತಯಾರಾದ ಐರನ್ ಪಿಲ್ಲರ್ನ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ನೂರಾರು ವರ್ಷಗಳಿಂದ ಆ ಪಿಲ್ಲರ್ ತುಕ್ಕಿಡ್ದಿಲ್ಲ. ಇನ್ನು ಮೆಡಿಕಲ್ ಸೈನ್ಸ್, ಈ ಮೆಡಿಕಲ್ನಲ್ಲಿ ಮೇಯ್ನ್ ಆಗಿ 2 ಭಾಗಗಳಿರುತ್ತೆ. ಒಂದು ಮೆಡಿಸಿನ್, ಎರಡನೇದು ಸರ್ಜರಿ. ನಮ್ಮ ಪ್ರಾಚೀನ ಭಾರತೀಯರು ಆಯುರ್ವೇದಿಕ್ ಸರ್ಜರಿ ರೂಪದಲ್ಲಿ ಟ್ರೀಟ್ಮೆಂಟ್ ಕೊಡೋರು. ಆಯುರ್ವೇದಿಕ್ ಮೆಡಿಸನ್ ನಲ್ಲಿ ಆತ್ರೇಯ ಋಷಿ ಮತ್ತು ಚರಕ ಇವರ ಹೆಸರು ಮೊದಲು ಕೇಳಿಸುತ್ತೆ. ಆತ್ರೇಯ ಋಷಿ ಬರೆದಂತಹ ಆತ್ರೇಯ ಸಂಹಿತ ಪ್ರಪಂಚದಲ್ಲೇ ಅತಿ ಪುರಾತನ ಮೆಡಿಕಲ್ ಸೈನ್ಸ್ ಬುಕ್. ಆನಂತರ ಚರಕ ಅವರು ಆಯುರ್ವೇದಿಕ್ ಸೈನ್ಸ್ನಲ್ಲಿ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕನಿಷ್ಕ ಮಹಾರಾಜರಿಗೆ ರಾಜ ವೈದ್ಯರಾಗಿದ್ರು. ಆಯುರ್ವೇದದಲ್ಲಿ ತುಂಬಾ ರಿಸರ್ಚ್ ಮಾಡಿ ಇವರು ಚರಕ ಸಂಹಿತ ಅನ್ನೋ ಪುಸ್ತಕವನ್ನ ಬರೀತಾರೆ. ಈ ಗ್ರಂಥದಲ್ಲಿ ಅನೇಕ ರೋಗಗಳಿಗೆ ಅವುಗಳು ಹೇಗ್ ಬರುತ್ತೆ, ಅವುಗಳಿಗೆ ಹೇಗ್ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಡೀಟೇಲ್ಡ್ ಆಗಿ ಬರ್ದಿರ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ ಆ ಪುಸ್ತಕದಲ್ಲಿ ಬರ್ದಿರೋ ಎಷ್ಟೋ ವಿಷಯಗಳು ಇವತ್ತಿಗೂ ರಿಲೆವೆಂಟ್ ಆಗಿದೆ. ಇನ್ನು ಮೆಡಿಕಲ್ ಸರ್ಜರಿ ವಿಚಾರಕ್ಕೆ ಬಂದ್ರೆ ಈ ವಿಚಾರದಲ್ಲಿ ಸುಶ್ರುತ ಮಾಡಿರೋ ಕೃಷಿ ಅಷ್ಟಿಷ್ಟಲ್ಲ. Plastic surgery, rhinoplastic, cataract surgery, ophthalmic surgery topics ಬಂದಾಗ್ಲೆಲ್ಲ doctors ಎಲ್ಲರಿಗೂ ಸುಶ್ರುತರು ನೆನಪಿಗೆ ಬರ್ತಾರೆ. ಆ ಕಾಲದಲ್ಲಿ ತಪ್ಪು ಮಾಡಿದವ್ರಿಗೆ ಮೂಗು ಕಿವಿಯನ್ನ ಕೊಯ್ದಾಕ್ತಿದ್ರು. ಅಂತವರಿಗೆ ಸುಶ್ರುತರು ಸರ್ಜರಿ ಮಾಡಿ ಹೊಸ ಗುರ್ತನ್ನ ಕೊಡೋರು. ಇವರು ಬರ್ದಂತಹ ಸುಶ್ರುತ ಸಂಹಿತ ಅನ್ನೋ ಪುಸ್ತಕದಲ್ಲಿ ಕೇವಲ ಸರ್ಜರಿಗಳಷ್ಟೇ ಅಲ್ಲದೆ 1200ಕ್ಕೂ ಹೆಚ್ಚು ರೀತಿಯ ರೋಗಗಳಿಗೆ 700 ಮೆಡಿಕಲ್ ಪ್ಲಾಂಟ್ಸ್ ಬಗ್ಗೆ ವಿವರಿಸಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ ಇವರು ಹೇಳಿರೋ ತುಂಬಾ ಮೆಡಿಕಲ್ ಪ್ಲಾಂಟ್ಸ್ ನಮ್ಮ ಮನೆಗಳ ಸುತ್ತಮುತ್ತನೇ ಇರೋದೇ ಆಗಿದೆ. ಅಂದ್ರೆ ಪ್ರಪಂಚದಲ್ಲಿ ಎಲ್ಲ ರೋಗಗಳಿಗೆ ಕೇವಲ ಆಯುರ್ವೇದ ಸರ್ಜರಿಯಿಂದಲೇ ವಾಸಿ ಮಾಡೋಕೆ ಸಾಧ್ಯ ಇಲ್ಲ. ತುಂಬಾ ರೋಗಗಳು ನಮ್ಮ ಕೆಟ್ಟ ಅಭ್ಯಾಸಗಳಿಂದಲೇ ಬರುತ್ತೆ. ಅದಕ್ಕೆ ಈ ರೀತಿಯ ರೋಗಗಳಿಂದ ಹೊರಬರೋಕೆ ನಮ್ಮ ಪ್ರಾಚೀನ ಭಾರತೀಯರು ಯೋಗವನ್ನ ಕಂಡಿಡಿದ್ರು. ನಿಮ್ಗೆಲ್ಲ ಗೊತ್ತಿರುತ್ತೆ, ಯೋಗ ಅನ್ನೋದು ಹೀಲಿಂಗ್ ವಿತೌಟ್ ಮೆಡಿಸನ್ ಮೇಲೆ ಕೆಲಸ ಮಾಡುತ್ತೆ. ಯೋಗ ಅನ್ನೋದು ಯೂಜ್ ಅನ್ನೋ ಸಂಸ್ಕೃತ ಪದದಿಂದ ಬಂದಿದೆ. ಯೂಜ್ ಅಂದ್ರೆ ಟು ಯುನೈಟ್ ಅಂತ ಅರ್ಥ. ಯೋಗಿಕ್ ಸ್ಕ್ರಿಪ್ಚರ್ ಪ್ರಕಾರ ಯೋಗವನ್ನ ಅಭ್ಯಾಸ ಮಾಡೋದ್ರಿಂದ ಒಬ್ಬ ಮನುಷ್ಯನ ಪರ್ಸನಲ್ ಅಂಡ್ ಯೂನಿವರ್ಸಲ್ ಕಾನ್ಶಿಯಸ್ನೆಸ್ ಒಂದಾಗತ್ತೆ. ನಮ್ಮ ಮೈಂಡ್, ಬಾಡಿ, ನೇಚರ್ ಮಧ್ಯ ಒಂದು ಅನುಬಂಧ ಮೂಡುತ್ತೆ. ನಮ್ಮ ಪ್ರಾಚೀನ ಭಾರತ ದೇಶ ಸೈಂಟಿಫಿಕ್ ಅಚೀವ್ಮೆಂಟ್ಸ್ನಲ್ಲಿ ಗೋಲ್ಡನ್ ಏಜ್ ಅನ್ಬಹುದು. ನಮ್ಮ ದೇಶದಲ್ಲಿ ಡೆವಲಪ್ ಆದ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಅರಬ್ಬರ ಮೂಲಕ ಯುರೋಪ್ ಸೇರ್ತು. ಅಷ್ಟೇ ಅಲ್ಲದೆ ಬ್ರಿಟಿಷರು ನಮ್ಮ ದೇಶಕ್ಕೆ ಹೆಜ್ಜೆ ಇಟ್ಟ ಮೇಲೆ ಲೀಲಾವತಿ ಅನ್ನೋ ಪುಸ್ತಕವನ್ನ ರೀಡಿಸ್ಕವರ್ ಮಾಡಿದ್ರು. ನಮ್ಮ ಪೂರ್ವಿಕರ ಅದ್ಭುತ ಆವಿಷ್ಕಾರಗಳನ್ನ ವೆಸ್ಟರ್ನ್ ದೇಶದ ಸೈಂಟಿಸ್ಟ್ಗಳು ಕಾಪಿ ಮಾಡಿ ಹೆಸರನ್ನ ಬದಲಾಯಿಸಿ ನಾವೇ ಕಂಡಿಡ್ದಿದ್ದು ಅಂತ ಹೇಳ್ಕೊಳ್ತಾರಷ್ಟೇ.